ಹೆಂಗ್ ಕಳ್ದೋ ಅನ್ನೋದು ನಮ್ಗೆ ಗೊತ್ತಿಲ್ಲ. ಮನೆಗ್ ಹೋದ್ರೆ ಸಾಕು, ಹೆಂಡತಿ ಮಕ್ಕಳು ಎಲ್ಲ ಟಿವಿ ಮುಂದ್ ಕೂತಿರವು. ನಾವೇನ್ ಬಿಗ್ ಬಾಸ್ ನೋಡ್ತಿದ್ದಿಲ್ಲ. ಆದ್ರೂ ನೋಡ್ತಾ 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 ಗಿಲ್ಲಿ ಪ್ರತಿಭೆ ಏನು ಅಂತ ನಮಗೂ ಗೊತ್ತಾಯ್ತು. ಅದರಿಂದ ನಾವು ಪೂರ್ತಿ ಅವ್ರನ್ನ ಕಲಾಕಾರಕ್ಕೆ ಸೋತೋಗಿದೀವಿ. ಹಂಗಾಗಿ ರೈತರ ಮಗ ಗಿಲ್ಲಿ ಗೆಲ್ಬೇಕು ಅನ್ನೋದು ನಮ್ಮ ಆಸೆ.
ಹತ್ರ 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 ಅಭಿಷೇಕ
ಹೋಗಿ.
ಡಬಲ್ ಡಿಬಿ ಡಕ್ಕ ಇಲ್ಲಿಗೆ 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 ಮಣ್ಣಿನ ಮಗ.
ಪ್ರತಿಯೊಬ್ರು ಬಿಗ್ ಬಾಸ್ ನೋಡ್ತಾ ಇದೀವಿ ಅಂದ್ರೆ ಗಿಲ್ಲಿಗೋಸ್ಕರ ಮಾತ್ರ ನೋಡ್ತಾ ಇದೀವಿ. ಯಾಕೆಂದ್ರೆ ಎಷ್ಟೋ ಜನ ಇಲ್ಲಿ ಎಳ್ನೀರ್ ಕುಯ್ಯರ್ ಇದ್ದಾರೆ, ಎಳ್ನೀರ್ ಕುಯ್ಸರ್ ಅವರೇ, ಪ್ರತಿಯೊಬ್ರು ಟಯರ್ಡ್ ಆಗಿರ್ತಾರೆ ಅಂತ ಅಂದಾಗ ಅವರು ಒಂಬತ್ತುವರೆಗೆ ಸೀಮಿತವಾಗಿ ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡ್ತಾವ್ರೆ. ಗಿಲ್ಲಿ ಏನಾರು ಈ ವರ್ಷ ಸೀಸನ್ ಅಲ್ಲಿ ಗೆಲ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ಹದಿಮೂರನೇ ಸೀಸನ್ ಇಂದವ ಯಾರು ಇಲ್ಲಿರೋರು ಏಯ್ಟಿ ಪರ್ಸೆಂಟ್ ಬಿಗ್ ಬಾಸೇ ನೋಡಲ್ಲ. ಅದರಿಂದ ಗಿಲ್ಲಿಯ ಗೆದ್ದು ಬರ್ಲಿ ಅಂತ ನಮ್ಮೆಲ್ಲರಿಂದ ನಾವು ಕೋರ್ಕೋತಾ ಇದೀವಿ. ಜೈ ಗಿಲ್ಲಿ!
ವರ್ತಕರ ಸಂಘ ಬಿಗ್ ಬಾಸ್ ಹನ್ನೆರಡರ ನಾವು ಪ್ರತಿದಿನ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ಗಂಟೆ ನೋಡ್ತಾ ಇದ್ದೀವಿ. ಇಲ್ಲಿನ ಗೊಂದಲಗಳೆಲ್ಲಾನು ನೋಡ್ಕೊಂಡು ಹೋಗ್ಬಿಟ್ಟು ಮನೋರಂಜನೆ ಕಾರ್ಯಕ್ರಮವಾಗಿ ಗಿಲ್ಲಿ ಮಾಡ್ತಿರುವಂತ ಒಂದೊಂದು ಹಾಸ್ಯನ ಚುಟುಕು ಚುಟುಕು ಕಾರ್ಯಕ್ರಮಗಳನ್ನ ನೋಡಿ ಆನಂದಿಸ್ಕೊಂಡು ಬಿಗ್ ಬಾಸ್ನೇ ನೋಡ್ತಾ ಎಲ್ಲೋ ಒಂದೊಂದು ದಿನ ನೋಡ್ತಿದ್ರು. ಪ್ರತಿನಿತ್ಯ ನೋಡೋ ತರ ಮಾಡಿದಾಗ ಇಲ್ಲಿ ಪ್ರತಿದಿನ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ಗಂಟ ಪ್ರತಿಯೊಬ್ಬರು ನೋಡಿ ಅವನ್ನ ಕ್ರೇಜ್ ಜಾಸ್ತಿ ಆಗಿ ಪ್ರತಿಯೊಬ್ಬರು ಅವನ್ನ ಮನೋರಂಜನೆ ಕಾರ್ಯಕ್ರಮಕ್ಕೆ ಮತ ಹಾಕೊಂಡು ಬಂದಿದ್ದೀವಿ. ಗಿಲ್ಲಿನೇ ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ ಅಂತ ನಮ್ಮ ಒತ್ತಾಯ. ಅವ್ನ್ ಬಿಟ್ರೆ ಅವನ ಸರಿಸಾತಿಗೆ ಯಾರು ಇಲ್ಲ. ಗಿಲ್ಲಿ ಗೆದ್ರೆ ನಮ್ಗೆಲ್ಲ ಸಂತೋಷ. ಮುಂದಿನ ಬಿಗ್ ಬಾಸ್ ನೋಡ್ತೀವಿ, ಇಲ್ಲ ಅಂದ್ರೆ ಇಲ್ಲಿಗೆ ಹನ್ನೆರಡಕ್ಕೆ ಮುಕ್ತಾಯ ಮಾಡ್ತೀವಿ.
ಕಿಕ್ಕೇರಿ ಎ ಪಿ ಎಂ ಸಿ ಮಾರ್ಕೆಟ್ನ ನಮ್ಮ ಕಿಕ್ಕೇರಮ್ಮ ಎಳನೀರು ವರ್ತಕರ ಸಂಘದಿಂದ ಈ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಏನಿದೆ ಈ ಬಿಗ್ ಬಾಸು, ಇದನ್ನ ಎಲ್ಲರೂ ಮನೋರಂಜನೆಗೋಸ್ಕರ ನೋಡ್ತಾ ಇದ್ದಾರೆ. ಈ ಸಾರಿ ಏನಾಗಿದೆ, ಪ್ರತಿ ಸಾರಿಗಿಂತ ಈ ಸಾರಿ Colors Kannada T R P ಜಾಸ್ತಿ ಆಗಿದೆ. ಯಾಕೆ ಅಂತ ನಿಮಗೂ ಗೊತ್ತು, ಜನಗಳಿಗೂ ಗೊತ್ತು. ಎರಡ್ ಸಾವಿರದ ಹನ್ನೆರಡಕ್ಕೆ ಗಿಲ್ಲಿಯಿಂದ ಹೈಯೆಸ್ಟ್ ಟಿ ಆರ್ ಪಿ ಹೋಗಿದೆ, ಹೈಯೆಸ್ಟ್ ವೋಟಿಂಗ್ ಆಗಿದೆ. ನೀವು ಯಾವುದೇ ರೀತಿ ಬಿಗ್ ಬಾಸರು ಆಮಿಷಕ್ಕೆ ಒಳಗಾಗ್ದೇನೆ, ಗಿಲ್ಲಿ ಬಡವ್ರ ಮಗ, ಅದೇನೇ ಹೇಳ್ತಾರೆ ನಮ್ಮ ಕರ್ನಾಟಕ, ಅವನು ಕನ್ನಡದೇ, ಅವನೇನೇನು ತಮಿಳ್ನಾಡಿನ ಇಲ್ಲ ಆಂಧ್ರದನ ಚೈನಾದನ, ಅವನು ಕನ್ನಡದನೇ, ರೈತರ ಮಗ, ಹಳ್ಳಿ ಹುಡುಗ. ಆದ್ರಿಂದ ಹೈಯೆಸ್ಟ್ ಎಲ್ಲರೂ ಓಟ್ ಹಾಕಿದ್ದಾರೆ. ಬಿಗ್ ಬಾಸ್ ಅವರು ಯಾವುದೇ ಅಮಿಷಕ್ಕೆ ಒಳಗಾಗ್ದಾನೆ ಏನು ವೋಟಿಂಗ್ ಆಗಿದೆ ಅದ್ರ ಪ್ರಕಾರ ಗಿಲ್ಲಿನ ವಿಲ್ ಮಾಡಬೇಕು. ಗಿಲ್ಲಿ ಗೆಲ್ಲೇಬೇಕು ಈ ಸಾರಿ ನೂರಕ್ಕೆ ನೂರು ಪರ್ಸೆಂಟು. ನೆಕ್ಸ್ಟ್ ಇಯರ್ ಏನಾದ್ರೂ ಈ ಸಾರಿ ಗಿಲ್ಲಿ ಅಷ್ಟು ವೋಟ್ ಮಾಡಿ ನಾವು ಗೆಲ್ಲಿಲ್ಲ ಅಂದ್ರೆ,
ಗೆಲ್ಲಿಸ್ತಿಲ್ಲ ಅಂದ್ರೆ.
ಗೆಲ್ಲಿಸ್ತಿಲ್ಲ ಅಂದ್ರೆ.
ಗೆಲ್ಲಿಸ್ಲಿಲ್ಲ ನೀವು ಅಂದ್ರೆ ನೆಕ್ಸ್ಟ್ ನಾವು ಬಿಗ್ ಬಾಸ್ ನ ಖಂಡಿತ ಯಾರು ನೋಡಲ್ಲ. ನಿಮ್ ಟಿ ಆರ್ ಪಿ ಆಟೋಮೆಟಿಕ್ ಆಗಿ ಡೌನ್ ಮಾಡ್ತೀವಿ. ಆದ್ರಿಂದ ಗಿಲ್ಲಿ ಗೆಲ್ಲೇಬೇಕು. ಗಿಲ್ಲಿಗೆ, ಗಿಲ್ಲಿಗೆ, ಗಿಲ್ಲಿಗೆ.
ಪಳಾಲ್ ಗಿಲ್ಲಿಗೆ.
ರೈತರ ಮಗ ಗಿಲ್ಲಿಗೆ, ರೈತರ ಮಗ ಗಿಲ್ಲಿಗೆ,
ಬಡವರ ಬಂಧು ಗಿಲ್ಲಿಗೆ, ಎಂತ ಬಳ ಬಳಂಗಿಲ್ಲಿಗೆ,
ಬಳರ್ ಬಳರ್ ಗಿಲ್ಲಿಗೆ, ಬಳರ್ ಗಿಲ್ಲಿಗೆ.
ಬಳಂಗಿಲ್ಲಿಗೆ.